Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಅಂದರೆ ಮಕರ ರಾಶಿಗೆ ಸಾಡೆ ಸಾತಿ ಮುಕ್ತಾಯ ಆಯಿತಾ ಮತ್ತು ರಾಜಯೋಗ ಶುರು ಆಯಿತಾ, ಯಾವಾಗಿಂತ ರಾಜಯೋಗ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ. ಮಕರ ರಾಶಿಯವರಿಗೆ ದೇವರು ಕೊಟ್ಟಿರತಕ್ಕಂಥ ಕೆಲವೊಂದು ವಿಶೇಷವಾದ ವರಗಳ ಕುರಿತಾಗಿ ಪೂರ್ಣವಾಗಿರತಕ್ಕಂಥ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರ ಜಾತಕದಲ್ಲಿ ರಾಜಯೋಗ ಇದ್ದರೂ ಕೂಡ ಸಾಮಾನ್ಯ ವ್ಯಕ್ತಿಯಂತೆ ಜೀವನವನ್ನು ನಡೆಸುತ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರ ಜಾತಕದಲ್ಲಿ ಯಾವುದೇ ಯೋಗ ಇಲ್ಲದಿದ್ದರೂ ಕೂಡ ಒಬ್ಬ ರಾಜನಂತೆ ಜೀವನವನ್ನು ನಡೆಸುತ್ತಾ ಇರ್ತಾರೆ. ಅದಕ್ಕೆ ಮೂಲವಾಗಿರತಕ್ಕಂಥ ಕಾರಣ ಅವರ ಜಾತಕದ ವಿಶೇಷಣೆ ನೋಡಿ, ವಿಶ್ಲೇಷಣೆ ನೋಡಿ, ಯಾವ ದಿಕ್ಕಿನಲ್ಲಿ ಹೋದರೆ ನಾನು ಸಕ್ಸಸ್ ಆಗ್ತೀನಿ, ಯಾವ ದಾರಿಯಲ್ಲಿ ಹೋದರೆ ನಾನು ಸಕ್ಸಸ್ ಆಗ್ತೀನಿ ಅಂತ ಹೇಳಿ ಪೂರ್ಣವಾಗಿ ಅವರು ತಿಳ್ಕೊಂಡಿರ್ತಾರೆ. ನೋಡಿ, ನೀವು ಮೊದಲನೇ ಸಾರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮಕರ ರಾಶಿಯ ಅಧಿಪತಿ ಬಂದು ಶನಿ ದೇವರು. ನಿಮ್ಮ ಜಾತಕದಲ್ಲಿ ಏನಾದರೂ ಶನಿ ಒಳ್ಳೆಯ ಪೊಸಿಷನ್ನಲ್ಲಿ ಇತ್ತು ಅಂದರೆ ಖಂಡಿತವಾಗ್ಲೂ ಕೂಡ ದಶಾಭುಕ್ತಿಗಳ ಅನುಸಾರವಾಗಿ ಒಂದು ನೀಲಮಣಿಯನ್ನು ನೀವು ಧರಿಸುವುದರಿಂದ ಖಂಡಿತವಾಗ್ಲೂ ಕೂಡ ಅತ್ಯಂತ ಶುಭದಾಯಕ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಈ ಒಂದು ಮಕರ ರಾಶಿಯವರ ಅತಿ ಹೆಚ್ಚಾಗಿ ಲೋಕಜ್ಞಾನ ಅಂದರೆ ತನ್ನ ಸುತ್ತಮುತ್ತ ಏನು ನಡೀತಾ ಇದೆ, ಯಾವ ರೀತಿಯಾಗಿರತಕ್ಕಂತಹ ಬೆಳವಣಿಗೆಗಳು ನಡೀತಾ ಇದೆ, ಇದೆಲ್ಲದರ ಕುರಿತಾಗಿ ಪೂರ್ಣವಾಗಿರತಕ್ಕಂಥ ಮಾಹಿತಿ ಮಕರ ರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಸುತ್ತಮುತ್ತ ನಡೆಯುವಂಥ ವಿಚಾರಗಳು ಏನೇನಾಗುತ್ತೆ, ಏನೇನು ನಡೀತಾ ಇದೆ ಎಲ್ಲದರ ಗ ಕಡೆಗೆ ಪೂರ್ಣವಾಗಿರತಕ್ಕಂಥ ಗಮನ ಅವರಿಗೆ ಇರುತ್ತೆ. ಹಾಗೆ ಈ ಒಂದು ಅತಿ ಬುದ್ಧಿವಂತರು ಅತಿ ಅಂತ ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಕೂಡ ಈ ಮಕರ ರಾಶಿಯವರೇ ಅಂತ ಹೇಳ್ಬೋದು. ಅತ್ಯಾಧುನಿಕವಾಗಿರತಕ್ಕಂಥ ಒಂದು thinking, high level thinking capacity ಯಾರಿಗಾದರೂ ಇತ್ತು ಅಂದರೆ ಇದು ಖಂಡಿತವಾಗ್ಲೂ ಕೂಡ ಮಕರ ರಾಶಿಯವರಿಗೆ ಒಂದು ಮಲ್ಟಿ ಟಾಲೆಂಟ್ ಅಂತಲೇ ಹೇಳ್ಬೋದು. ಅವ್ರಿಗೆ ಏನಾದರೂ ಮಾಡುವಂಥ ಒಂದು ಕೆಪಾಸಿಟಿ ಇತ್ತು ಅಂದರೆ ಅದು ಖಂಡಿತವಾಗ್ಲೂ ಕೂಡ ಈ ಒಂದು ಮಕರ ರಾಶಿಯವರಿಗೆ ಇರುತ್ತೆ. ಹಾಗೆ ಜೀವನದ ಬಗ್ಗೆ ತುಂಬ ತಿಳ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಮಕರ ರಾಶಿಯವರಿಗೆ ಸಾಡೆ ಸಾತಿ ಇವಾಗ ಮುಕ್ತಾಯ ಆಗ್ತಾ ಇದೆ. ಸಮಯ ಆಗುವಂಥ ಸಮಯ ಕೊನೆಗೂ ಕೂಡ ಬಂದೇ ಬಿಟ್ಟಿತ್ತು ನೋಡಿ. ಏಳೂವರೆ ವರ್ಷ ಶನಿಯ ಕಾಟ ಹೇಗಿತ್ತು, ಅದು ಮುಕ್ತಾಯ ಆಗಿ ಎರಡು ಸಾವಿರದ ಐದರಲ್ಲಿ ಅದು ಮುಗಿತಾ ಇದೆ. ಹಾಗಾದರೆ ಎರಡು ಸಾವಿರದ ಐದನೇ ಸಾಲಿನ ವರ್ಷ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಈಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ, ಬನ್ನಿ ನೋಡೋಣ. ಮಕರ ರಾಶಿಯವರು ದೂರ ದೂರದೃಷ್ಟಿ ಇರತಕ್ಕಂತಹ ವ್ಯಕ್ತಿಗಳು. ಅವರಿಗೆ ಸ್ವಲ್ಪ ದೂರದೃಷ್ಟಿ, ಮುಂದೆ ಏನಾಗುತ್ತದೆ, ಮುಂದೆ ಏನಾಗಬಹುದು, ಈ ಎಲ್ಲವೂ ಗ್ರಹಣ ಶಕ್ತಿ ಅಂತ ಅಂತಕ್ಕಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ಕ್ರಮಬದ್ಧತೆಯ ಜೀವನವನ್ನು ನಡೆಸುತ್ತಾ ಇರ್ತಾರೆ. ಒಳ್ಳೆಯ ರೀತಿ ಅಥವಾ ಕೆಟ್ಟ ರೀತಿ ಯಾವುದೇ ಒಂದು ರೀತಿಯಲ್ಲಿ ಪ್ರಖ್ಯಾತ ಆಗಬೇಕು ಅನ್ನೋ ಮನಸ್ಥಿತಿ ಇರುತ್ತೆ. ಪ್ರಖ್ಯಾತ ಏನು ಪಡಿತೀರಲ್ಲ, ಅದು ನಿಮಗೆ ಬಹಳ ಟೈಮ್ ಉಳಿಯುವುದಿಲ್ಲ. ನಿಧಾನ ಆದರೂ ಪರವಾಗಿಲ್ಲ, ಒಳ್ಳೆಯ ರೀತಿಯಲ್ಲಿ ಹೋಗಿ ಅಂತ ಹೇಳ್ತೇನೆ. ಹಾಗೆ ಅಡೆತಡೆಗಳು, ಕಷ್ಟಗಳು ನೀವು ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿನಿಂದ ನೋಡಿಕೊಂಡು ಅದರ ಜೊತೆ ಆಟವಾಡಿಕೊಂಡು ಬಂದಿದ್ದೀರಿ. ಹಾಗಾಗಿ ಅದೇನು ನಿಮಗೆ ಹೊಸದಾಗಿರತಕ್ಕಂಥದ್ದು ವಿಚಾರ ಏನಲ್ಲ. ನಿಮ್ಮ ವಲಯದಲ್ಲೇ ಶತ್ರುಗಳು ಜಾಸ್ತಿ, ಅಂದರೆ ನಿಮ್ಮ ಸುತ್ತಮುತ್ತಲಲ್ಲೇ ನಿಮಗೆ ಶತ್ರುಗಳು ಜಾಸ್ತಿ ಇರ್ತಾರೆ. ಅವರು ನೀವು ಏನೇ ಮಾಡಿದರೂ ಕೂಡ ಒಂದು ಆಡಿಕೊಳ್ಳುವಂತಹ ಆಗಿರಬಹುದು, ಹಿಂದೆ ಮಾತಾಡಿಕೊಳ್ಳತಕ್ಕಂತಹ ಆಗಿರಬಹುದು. ಈ ಮಕರ ರಾಶಿಯವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಸ್ವಲ್ಪ ಸ್ವಾರ್ಥ ಮನೋಭಾವ ಹೆಚ್ಚಾಗಿರುತ್ತೆ. ಈ ಒಂದು ಮಕರ ರಾಶಿಯವರಿಗೆ ನನ್ನ ಕೆಲಸ ಆಗಬೇಕು, ನಂದು ಆಗಬೇಕು, ನಾನು ಮುನ್ನುಗ್ಗಬೇಕು ಅಂತಕ್ಕಂಥ ಮನಸ್ಥಿತಿ ಕೂಡ ಇರುತ್ತೆ. ಹಣೆ ಬರ ಹಣೆ ಹಣೆಯದ ಹಣದ ವಿಚಾರದಲ್ಲಿ, ಅಂದರೆ ಹಣೆ ಬರದಲ್ಲಿ ಹಣದ ವಿಚಾರದಲ್ಲಿ ಸ್ವಲ್ಪ ಲೆಕ್ಕಾಚಾರ ಅಂತ ಹೇಳಬಹುದು. ಲೆಕ್ಕಾಚಾರ ಪ್ರತಿಯೊಂದು ಕೂಡ ಅದಕ್ಕೆ ಕರೆಕ್ಟಾಗಿ ಅವರು ಲೆಕ್ಕಾಚಾರ ಹಾಕಿ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ.
ತುಂಬ ಲೆಕ್ಕಾಚಾರದ ವ್ಯಕ್ತಿಗಳಾಗಿರ್ತಾರೆ ಈ ಮಕರ ರಾಶಿಯವರು. ಹಾಗಾದರೆ ಈ ಏಳು ವರ್ಷ ಪಟ್ಟ ಕಷ್ಟಕ್ಕೆ ಪ್ರತಿಫಲ ಈ ತಿಂಗಳಿಂದ, ಅಂದರೆ ಮಾರ್ಚ್ ತಿಂಗಳಿಂದ ರಾಜಯೋಗ ಶುರುವಾಗ್ತಾ ಇದೆ. ಖಂಡಿತ ನಿಮಗೆ ಸಾಡೆ ಸಾತಿ ಮುಕ್ತಾಯ ಆಯಿತು. ಇನ್ಮೇಲೆ ಯೋಚನೆ ಬೇಡ, ಆರಾಮಾಗಿ ನೀವು ಯಾವುದೇ ಹೂಡಿಕೆಗಳನ್ನು ಮಾಡ್ಕೋಬೋದು. ಆರೋಗ್ಯದಲ್ಲೂ ಕೂಡ ಸುಧಾರಣೆಯನ್ನು ನೋಡ್ಬೋದು. ಲಕ್ಷ್ಮಿಯ ಕಟಾಕ್ಷ ಕೂಡ ಈ ಮಕರ ರಾಶಿಯವರಿಗೆ ಆಗುತ್ತೆ ಅಂತಾನೆ ಹೇಳ್ಬೋದು. ಇಷ್ಟು ವರ್ಷ ಅಂದರೆ ಏಳುವರೆ ವರ್ಷಗಳ ಕಾಲ ಅವರು ಕಷ್ಟಗಳನ್ನು, ತುಂಬ ನೋವುಗಳನ್ನು ಅನುಭವಿಸಿದ್ದಾರೆ. ಹಾಗೆ ಆರೋಗ್ಯದಲ್ಲೂ ಕೂಡ ತುಂಬ ತೊಂದರೆ, ಆರೋಗ್ಯದಲ್ಲಿ ಕೂಡ ಏರುಪೇರಾಗಿ ತುಂಬ ಕಷ್ಟಗಳನ್ನು ಅನುಭವಿಸಿದ್ದಾರೆ ಈ ಮಕರ ರಾಶಿಯವರು. ಇನ್ನು ಮುಂದೆ ಮಕರ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಯಾಕಂದರೆ ರಾಜಯೋಗ ಶುರು ಆಗ್ತಾ ಇದೆ. ನೀವು ನಿಮ್ಮ ತಾಳ್ಮೆಯಿಂದ ಈ ಈ ಟೈಮನ್ನು ನೀವು ಯೂಸ್ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ರಾಜ ರಾಜಯೋಗ ಶುರು ಆಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ಸು ಇನ್ನು ಮುಂದೆ ನೋಡ್ಬೋದು ನೀವು. ಶನಿಯ ಕಾಟ ಇರೋದಿಲ್ಲ. ಹಾಗಾಗಿ ನೀವು ಮಕರ ರಾಶಿಯವರಾಗಿದ್ದರೆ ನಿಮ್ಮ ಜಾತಕದ ಪ್ರಕಾರ ಇಂದ್ರನೀಲವನ್ನು ಧರಿಸಿ ನೀವು, ಅಂದರೆ ನೀಲಿ ವಜ್ರವನ್ನು ಧರಿಸಬಹುದು, ನೀಲಿ ಸ್ಟೋನ್ ಆಗಿರ್ಬೋದು, ನೀವು ಬೆಳ್ಳಿ ಅಥವಾ ಚಿನ್ನದ ಉಂಗುರವನ್ನು ನೀವು ಧರಿಸಬಹುದು.
ಈ ಉಂಗುರವನ್ನು ನೀವು ಬಲಗೈಯಲ್ಲಿ ಧರಿಸಿದರೆ ಖಂಡಿತ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಯಾರೆಲ್ಲ ಮಕರ ರಾಶಿಯವರಿದ್ದೀರಾ, ಈಗಲೇ ನಿಮಗೆ ಖುಷಿಯಾದ ಸುದ್ದಿನ ಶೇರ್ ಮಾಡಿದ್ದೀನಿ. ಅಂದರೆ ಸಾಡೆ ಸಾತಿ ಮುಕ್ತಾಯ ಆಯಿತು, ನಿಮ್ಮ ಜೀವನದಲ್ಲಿ ಇನ್ನು ಸಂತೋಷದ ದಿನಗಳು ಬರುತ್ತೆ ಅಂತಾನೆ ಹೇಳ್ಬೋದು. ನಿಮಗೆ ಶನಿ ಕಾಟ ಕೂಡ ಕಡಿಮೆ ಆಯಿತು. ಹಾಗಂತ ನೀವು ಶನಿದೇವರನ್ನು ಕೈ ಮುಗಿಯೋದನ್ನು ಖಂಡಿತ ಬಿಡಬೇಡಿ. ಪ್ರತಿ ಶನಿವಾರ ನೀವು ಕೂಡ ಶನಿಮಹಾತ್ಮ ಟೆಂಪಲ್ಗೆ ಹೋಗಿ ಎಳ್ಬತ್ತಿಯನ್ನು ಹಚ್ಚಿ, ಇನ್ನು ಮುಂದೆ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಆದ ಆರೋಗ್ಯದಲ್ಲೂ ಕೂಡ ತುಂಬ ಸುಧಾರಣೆಯನ್ನು ನೋಡ್ತೀರಾ. ಈ ಏಳು ವರ್ಷ ಏಳುವರೆ ವರ್ಷ ಪಟ್ಟ ಕಷ್ಟಕ್ಕೆ ಒಳ್ಳೆ ಪ್ರತಿಫಲ ನಿಮಗೆ ಇನ್ನು ಮುಂದೆ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ರಾಶಿಯನ್ನು ಆಂಜನೇಯ ಸ್ವಾಮಿಯವರು ಕಾಪಾಡ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದರೆ ಶನಿಯ ಭಕ್ತ ಅಂತಾನೆ ಹೇಳ್ಬೋದು. ಹಾಗಾಗಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗಿ ಆದಷ್ಟು ಪ್ರತಿ ಶನಿವಾರ ಹನುಮನ ಟೆಂಪಲ್ಗೆ ಹೋಗಿ ನೀವು ಪ್ರಾರ್ಥಿಸಿ, ನಿಮ್ಮ ಕಷ್ಟದ ಬಗ್ಗೆ ತಿಳಿಸಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.